ಇದು ಪ್ರಥಮ ಪಿ ಯು ಸಿ ಕನ್ನಡ ಭಾಷಾ ವಿಷಯದಲ್ಲಿ ಮೂರನೆಯ ಪದ್ಯ Devanoludavana kulave satkulamದಲ್ಲಿ ಅಭ್ಯಾಸ ಪ್ರಶ್ನೋತ್ತರಗಳ ಎರಡನೇ ಭಾಗದ ವಿಡಿಯೋಗೆ ನಿಮಗೆ ಸ್ವಾಗತ. ಸೊ ಮೊದಲ ಭಾಗ ವಿಡಿಯೋದಲ್ಲಿ ನಾವು ಎಸ್ ಈ ಪದ್ಯದಲ್ಲಿ ಕೇಳಿರ್ತಕ್ಕಂಥ ಎಲ್ಲ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀತಕ್ಕಂಥ ಪ್ರಶ್ನೆಗಳನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ದರೆ ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರಥಮ ಪಿ ಯು ಸಿ ಕನ್ನಡ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅಲ್ಲಿ ಆಲ್ರೆಡಿ ಈಗ ಸ್ಕ್ರಾಲ್ ಮಾಡ್ತಕ್ಕಂಥ ಎಲ್ಲ ಪೇಜಸ್ಗಳನ್ನು ನಾವೇನು ಮಾಡಿದ್ದೀವಿ ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೀವಿ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಎರಡನೇ ಭಾಗದಲ್ಲಿ ಎಸ್ ಒಂದು ವಾಕ್ಯ, ಎರಡು ಮೂರು ವಾಕ್ಯ ಮತ್ತು ಐದಾರು ವಾಕ್ಯದಲ್ಲಿ ಏನೆಲ್ಲ ಪ್ರಶ್ನೆಗಳಿದಾವೆ ಅವುಗಳ ಉತ್ತರಗಳನ್ನು ತಂದಿದ್ದೀವಿ. ಸೊ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಬೇಕು. ಫಸ್ಟ್ ಪಿ ಯು ಸಿಗೆ ತಕ್ಕಂತೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್ ಮತ್ತು ಇತಿಹಾಸ ಇದರಲ್ಲಿ ನಾವು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವೆಲ್ಲವುಗಳನ್ನು ತಾವು ನೋಡಿ ಅಂತ ಹೇಳ್ತಾ ಎಸ್ ಎರಡನೇ ಭಾಗದಲ್ಲಿ ಶುರು ಮಾಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು? ಉತ್ತರ, ಚೋಳ ದೇಶ ಶಿವನಿಗೆ ನೆಲೆಯಾಗಿತ್ತು. ಎರಡನೇ ಪ್ರಶ್ನೆ, ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಯಾರು? ಉತ್ತರ, ಉರಿಕಾಲ ಚೋಳ. ಮೂರನೇ ಪ್ರಶ್ನೆ, ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಯಾವುದು? ಉತ್ತರ, ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಚೋಳ ನೃಪನ ಅರಮನೆಯ ಕುದುರುಗಳಿಗೆ ಹುಲ್ಲು ತರುವುದು. ನಾಲ್ಕನೇ ಪ್ರಶ್ನೆ, ಚೆನ್ನಯ್ಯನು ಹುಲ್ಲನ್ನು ಯಾವುದರ ಮೇಲೆ ಹೇರಿಕೊಂಡು ಬರುತ್ತಿದ್ದ? ಉತ್ತರ, ಚೆನ್ನಯ್ಯ ಹುಲ್ಲನ್ನು ಎತ್ತಿನ ಮೇಲೆ ಹೇರಿಕೊಂಡು ಬರುತ್ತಿದ್ದ. ಐದನೇ ಪ್ರಶ್ನೆ, ಶಿವನು ಯಾರ ಜೊತೆ ಊಟ ಮಾಡಿದನು? ಉತ್ತರ, ಶಿವನು ಮಾದಾರ ಚೆನ್ನಯ್ಯನ ಜೊತೆ ಊಟ ಮಾಡಿದ. ಆರನೇ ಪ್ರಶ್ನೆ, ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ಯಾರನ್ನು ಕಳುಹಿಸಿದನು? ಉತ್ತರ, ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ತನ್ನ ಚಾರರನ್ನ ದೂತರನ್ನ ಕಳುಹಿಸಿದನು. ಏಳನೇ ಪ್ರಶ್ನೆ, ಚೋಳರಾಜನು ಚೆನ್ನಯ್ಯನನ್ನ ಶಿವಾಲಯಕ್ಕೆ ಹೇಗೆ ಕರೆತಂದನು? ಉತ್ತರ, ಚೋಳರಾಜ ಚೆನ್ನಯ್ಯನನ್ನ ಶಿವಾಲಯಕ್ಕೆ ಆನೆಯ ಮೇಲೆ ಕರೆತಂದ. ಎಂಟನೇ ಪ್ರಶ್ನೆ, ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತು? ಉತ್ತರ, ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಶಿವಗಣ ಪದವಿ ಲಭಿಸಿತು. ಗಣ ಪದವಿ ಅಂದರೆ ಶಿವನ ಒಂದು ಪದವಿ. ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥ ಪ್ರಶ್ನೆಗಳಿತ್ತು ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ, ಕಾವೇರಿ ನದಿಯ ಮಹಿಮೆ ಎಂತಹುದು? ಉತ್ತರ, ಸೋಂಕಿದರೆ ಸಾಕು ಪಾಪವನ್ನು ನಿವಾರಿಸುವುದು ಹಾಗೂ ಸಕಲ ಸಸ್ಯಗಳನ್ನು ಕಾಪಾಡುವ ನೀರನ್ನು ಹರಿಸುವುದು ಕಾವೇರಿ ನದಿಯ ಮಹಿಮೆ. ಆಕೆ ಚೋಳ ದೇಶದಲ್ಲಿ ಹೀಗೆ ಮಹಿಮೆ ತೋರುತ್ತಾ ಭಕ್ತಿ ರಸದಂತೆ ಹರಿಯುತ್ತಿದ್ದರು. ಇದು ಕಾವೇರಿ ನದಿಯ ಇನ್ನೊಂದು ಮಹಿಮೆ. ಪ್ರಶ್ನೆ ಎರಡು, ಚೆನ್ನಯ್ಯನ ಗುಪ್ತ ಭಕ್ತಿ ಯಾವ ರೀತಿಯದ್ದು? ಉತ್ತರ, ಚೆನ್ನಯ್ಯನ ಗುಪ್ತ ಭಕ್ತಿ ಎಳ್ಳಿನೊಳಗಿನ ತೈಲದಂತೆ, ಕಟ್ಟಿಗೆಯೊಳಗಿನ ಬೆಂಕಿಯಂತೆ, ನೆಲದ ಮರೆಯೊಳಗೆ ತೊಳಗುವ ನಿಧಿಯಂತೆ ಗುಪ್ತ ರೀತಿಯದು. ಯಾರೂ ಅರಿಯದಂತೆ ಒಳಗೆ ಲಿಂಗಾರ್ಚನೆ ಮಾಡುವ ರೀತಿಯದ್ದು.
ಮೂರನೇ ಪ್ರಶ್ನೆ, ಶಿವಲಿಂಗವನ್ನು ಯಾವ ಯಾವ ಹೂಗಳಿಂದ ಚೆನ್ನಯ್ಯ ಸಿಂಗರಿಸುತ್ತಿದ್ದನು? ಉತ್ತರ, ಶಿವ ಚೆನ್ನಯ್ಯ ಶಿವಲಿಂಗವನ್ನ ಪರಿಮಳದ ತಿರುಳೆನಿಸುವ ಮೊಲ್ಲೆ ಮಲ್ಲಿಗೆ, ಸುತ್ತೆಲ್ಲ ಕಂಪಿಡುವ ಸಂಪಿಗೆ, ಮರುಗು, ದವನ, ಪಚ್ಚೆ, ಕೆಂಜಾಟ, ಸುರಗಿ, ಸುರಹೊನ್ನೆ, ಚಂಗನಿಗಿನೆ ಮೊದಲಾದ ಹೂಗಳಿಂದ ಸಿಂಗರಿಸುತ್ತಿದ್ದನು. ನಾಲ್ಕನೇ ಪ್ರಶ್ನೆ, ಚೋಳರಾಜ ಚೆನ್ನಯ್ಯನ ಪಾದಗಳನ್ನು ಹಿಡಿದಾಗ ಅವನ ಪ್ರತಿ ಪ್ರತಿಕ್ರಿಯೆ ಏನು? ಉತ್ತರ, ಚೋಳರಾಜ ಚೆನ್ನಯ್ಯನನ್ನು ಕಂಡು ಆತನ ಪಾದಗಳನ್ನು ಬಲವಾಗಿ ಹಿಡಿದು ಬಿಡೆನೆಂದು ಹೆಣಗಾಡುತ್ತಾನೆ. ಆದರೆ ಇದನ್ನು ಕಂಡು ಚೆನ್ನಯ್ಯನಿಗೆ ಕೋಪ ಆವರಿಸುತ್ತದೆ. ಅಂತ್ಯಜನಾದ ತನ್ನ ಜೊತೆ ಅರಸನಾದವನು ಈ ರೀತಿ ವರ್ತಿಸುವುದು ಸರಿಯಲ್ಲ ಎನ್ನುವುದು ಚೆನ್ನಯ್ಯನ ಭಾವನೆ. ಅಂತೆಯೇ ಆತ, ಏನೆಯ ಚೋಳ ನೃಪ, ನನ್ನ ಜಾತಿಯನ್ನು ವಿಚಾರಿಸದೆ ನೀನು ಹೀಗೆ ಬರುವುದೇ? ನನ್ನ ಕುಲವನ್ನು ಅರಿಯದೆ ನೀನು ಹೀಗೆ ಮಾಡುವುದೇ ಎಂದು ಪ್ರತಿಕ್ರಿಯಿಸುತ್ತಾನೆ. ಐದನೇ ಪ್ರಶ್ನೆ, ಶಿವನ ಮೇಲೆ ಚೆನ್ನಯ್ಯನು ಮುನಿಸಿಕೊಳ್ಳಲು ಕಾರಣವೇನು? ಉತ್ತರ, ಶಿವ ತನ್ನ ಗುಪ್ತ ಭಕ್ತಿಯನ್ನ ಚೋಳ ನೃಪನ ಮೂಲಕ ಬಹಿರಂಗಪಡಿಸಿದ್ದೇ ಶಿವನ ಮೇಲೆ ಚೆನ್ನಯ್ಯ ಮುನಿಸಿಕೊಳ್ಳಲಿಕ್ಕೆ ಕಾರಣ. ತನ್ನ ಗುಪ್ತ ಭಕ್ತಿಯನ್ನು ಶಿವ ಹೀಗೆ ಬಯಲು ಮಾಡಬಾರದಿತ್ತೆಂಬುದು ಚೆನ್ನಯ್ಯನ ಮುನಿಸು. ಇನ್ನು ಆರನೇ ಪ್ರಶ್ನೆ, ಶಿವನು ಚೆನ್ನಯ್ಯನನ್ನು ಹೇಗೆ ಸಮಾಧಾನಪಡಿಸಿದನು? ಉತ್ತರ, ತನ್ನ ಗುಪ್ತ ಭಕ್ತಿ ಬಹಿರಂಗವಾದ ಬಳಿಕ ತಾನಿನ್ನು ಈ ಲೋಕದಲ್ಲಿ ಜೀವಿಸಬಾರದೆಂದು ಚೆನ್ನಯ್ಯ ಅಲಗಿನಿಂದ ತನ್ನನ್ನು ಕೊಂದುಕೊಳ್ಳಲು ಮುಂದಾಗುತ್ತಾನೆ. ಆಗ ಶಿವ ಶಿವಲಿಂಗದಿಂದ ಪ್ರತ್ಯಕ್ಷನಾಗಿ, ಚೆನ್ನ, ನೀನು ಅರಿತು ಅರಿತು ಆ ವಿಚಾರದಿಂದ ಹೀಗೆ ವರ್ತಿಸುವುದೇ? ಚೋಳನಿಗೆ ಹೇಳಿದ ಮಾತ್ರಕ್ಕೆ ಇಷ್ಟೊಂದು ಕೋಪವೇಕೆ? ತಿಳಿಯದೆ ಹೇಳಿದೆವು, ಸೈರಿಸಿಕೋ, ಆತುರಬೇಕೆ ಎಂದು ಸಮಾಧಾನಪಡಿಸಿದನು. ಮುಂದಿನ ಪ್ರಶ್ನೆಗಳು ಐದಾರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಚೆನ್ನಯ್ಯ ತನ್ನ ಕಾಯಕವನ್ನು ಹೇಗೆ ಮಾಡುತ್ತಿದ್ದನು? ಉತ್ತರ, ಚೆನ್ನಯ್ಯನ ಬಹಿರಂಗದ ಕಾಯಕವೆಂದರೆ ಚೋಳ ನೃಪನ ಕುದುರೆಗಳಿಗೆ ಹುಲ್ಲನ್ನು ತರುವುದು. ಪ್ರತಿನಿತ್ಯ ಆತ ಎಂದಿನಂತೆ ಎದ್ದು ಹೊಲಕ್ಕೆ ಬಂದು ತನ್ನ ಗುಪ್ತ ಶಿವ ಪೂಜೆ ಮಾಡಿ ಪೂರೈಸಿದ ಬಳಿಕವೇ ಹುಲ್ಲನ್ನು ಕೊಯ್ಯುತ್ತಿದ್ದ. ಕೊಯ್ದು ಹುಲ್ಲನ್ನು ಹೊರೆಕಟ್ಟಿ ಎತ್ತಿನ ಮೇಲೇರಿಕೊಂಡು ಬಂದು ಕುದುರೆ ಲಾಯದ ಮುಂದೆ ಚೆಲ್ಲಿ ತನ್ನ ಮನೆಗೆ ಹೊರಟು ಹೋಗುತ್ತಿದ್ದ. ಹೀಗೆ ಚೆನ್ನಯ್ಯ ತನ್ನ ಕಾಯಕವನ್ನ ಮಾಡುತ್ತಿದ್ದ. ಮುಂದಿನ ಪ್ರಶ್ನೆ ಎರಡು, ಶಿವನು ಚೆನ್ನಯ್ಯನ ಮನೆಯಲ್ಲಿ ಊಟ ಮಾಡಿದ ಪ್ರಸಂಗವನ್ನ ವಿವರಿಸಿರಿ. ಉತ್ತರ, ಒಂದು ದಿನ ಎಂದಿನಂತೆ ಕುದುರೆಗಳಿಗೆ ಹುಲ್ಲು ತಂದು ಹಾಕಿ ಮನೆಗೆ ಬಂದ ಚೆನ್ನಯ್ಯ ಮನಸ್ಸನ್ನ ಶಿವನತ್ತ ಹರಿಸಿ ಶಿವಸ್ಮರಣೆಯಲ್ಲಿ ತಲ್ಲೀನನಾಗುತ್ತಾನೆ. ಅದು ಮುಗಿದ ಬಳಿಕ ಹೆಂಡತಿ ತಂದ ಕೊಟ್ಟ ಅಂಬಲಿಯನ್ನ ಶಿವನಿಗರ್ಪಿಸುತ್ತಾನೆ. ಅಂಬಲಿ ಸೊಂಕುತ್ತಿದ್ದಂತೆಯೇ ಶಿವ ಪ್ರತ್ಯಕ್ಷನಾಗಿ ಚೆನ್ನಯ್ಯನೊಂದಿಗೆ ಕೂಡಿ ಊಟ ಮಾಡುತ್ತಾನೆ. ಚೆನ್ನಯ್ಯನ ಅಮೃತ ಮೀರಿಸಬಲ್ಲ ಅಂಬಲಿ ಉಂಡು ಸಂತೃಪ್ತನಾಗುತ್ತಾನೆ. ಇದು ಶಿವ ಚೆನ್ನಯ್ಯನ ಮನೆಯಲ್ಲಿ ಊಟ ಮಾಡಿದ ಪ್ರಸಂಗದ ವಿವರಣೆ. ಮುಂದಿನ ಪ್ರಶ್ನೆ ಮೂರು, ಕರಿಕಾಲ ಚೋಳ ಶಿವನನ್ನ ಆಚರಿಸುತ್ತಿದ್ದ ರೀತಿಯನ್ನ ವಿವರಿಸಿರಿ. ಉತ್ತರ, ಕರಿಕಾಲ ಚೋಳ ಪ್ರತಿನಿತ್ಯ ಶಿವಾಲಯಕ್ಕೆ ಬಂದು ಶಿವನಿಗೆ ಮೃಷ್ಟಾನ್ನ ಭೋಜನವನ್ನ ನೈವೇದ್ಯ ಮಾಡುತ್ತಿದ್ದ. ಶಿವಾಲಯಕ್ಕೆ ಬಂದು ಕೈಮುಗಿದು ನಿಂತು ದೇವಾನ್ನ, ದಿವ್ಯಾನ್ನ, ಅಮೃತಾನ್ನ, ಸವಿಸಾಲಿಡುವ ಶಾಖ, ಹಪ್ಪಳ, ಚಿಲುಪಾಲ, ಗಟ್ಟಿ, ತುಪ್ಪ, ಕೆನೆ ಮೊಸರು, ಸಕ್ಕರೆ ಹೀಗೆ ನಾನಾ ಭಕ್ಷ್ಯಭೋಜ್ಯಗಳನ್ನು ಶಿವನಿಗರ್ಪಿಸಿ ಆರೋಗಿಸು ಶಿವನೇ ಎಂದು ನಲವಿಂದ ನಮಸ್ಕರಿಸುತ್ತಿದ್ದ ಕರಿಕಾಲ ಚೋಳ ಶಿವನನ್ನ ಆಚರಿಸುತ್ತಿದ್ದ ಅರ್ಚಿಸುತ್ತಿದ್ದ ರೀತಿ ಇದು. ನಾಲ್ಕನೇ ಪ್ರಶ್ನೆ, ಚೋಳರಾಜ ಚೆನ್ನಯ್ಯನನ್ನ ಹುಡುಕಿದ ಬಗೆ ಹೇಗೆ? ಉತ್ತರ, ಎಸ್ ಚೋಳರಾಜ ಚೆನ್ನಯ್ಯನನ್ನ ಹುಡುಕಿದ ಬಗೆ ತುಂಬಾ ವಿಶಿಷ್ಟವಾದದ್ದು. ಆತ ಶಿವನಿಗೆ ಉಣ್ಣಲು ಕೊಟ್ಟ ಶರಣ ನನ್ನ ನೋಡಬೇಕೆಂದು ಬಯಸಿ ಹರ್ಷದಿಂದ ಆತನ ಕರುಣೆಯನ್ನ ಸಂಪಾದಿಸಬೇಕೆಂದು ಆಶಿಸಿ ನಡೆದು ಅರಿಯದವನ ಕಾಲ್ನಡಿಗೆಯಲ್ಲೇ ತನ್ನ ಮುಕುಟಮರ್ದನರೊಂದಿಗೆ ಚೆನ್ನಯ್ಯನ ಗುಡಿಸಲನ್ನು ಹುಡುಕುತ್ತಾ ಸಾಗುತ್ತಾನೆ. ದಾರಿಯಲ್ಲಿ ಶಿವನಿಗುನಲಿತ್ತ ಚೆನ್ನ ಚೆನ್ನನನ್ನ ತೋರಿರೆ, ಗುರುಲಿಂಗದೊಡನುಂಡು ಚೆನ್ನನನ್ನ ತೋರಿರೆ ಎಂದು ಕೇಳುತ್ತಾ ಚೆನ್ನಯ್ಯನ ಗುಡಿಸಲನ್ನು ಹುಡುಕಲು ತನ್ನ ಚಾರರನ್ನ ಕಳಿಸುತ್ತಾ ಮುಂದೆ ಸಾಗಿ ಚೆನ್ನಯ್ಯನ ಗುಡಿಸಲಿನ ಬಳಿ ಬರುತ್ತಾನೆ. ಅಲ್ಲಿ ಕೆಲ ಜನ ಇದೇ ಚೆನ್ನಯ್ಯನ ಗುಡಿಸಲು, ಚೆನ್ನಯ್ಯ ಒಳಗಿದ್ದಾನೆ ಎಂದು ಹೇಳಲು ಕರಿಕಾಲ ಚೋಳ ಒಳಗೆ ಬಂದು ಚೆನ್ನಯ್ಯನನ್ನ ಕಾಣುತ್ತಾನೆ. ಇದು ಕರಿಕಾಲ ಚೋಳ ಚೆನ್ನಯ್ಯನನ್ನ ಹುಡುಕಿದ ಬಗೆ. ಮುಂದಿನ ಪ್ರಶ್ನೆ, ಎಸ್ ಚೆನ್ನಯ್ಯನಿಗೆ ಶಿವನು ಘನಪದವಿಯನ್ನ ನೀಡಿದ ಪ್ರಸಂಗವನ್ನ ನಿರೂಪಿಸಿ. ಚೆನ್ನಯ್ಯನ ಗುಪ್ತ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಶಿವ ಆತನನ್ನ ತಾನು ಬಂದ ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಕೈಲಾಸಕ್ಕೆ ಕರೆತರುತ್ತಾನೆ. ಪಾರ್ವತಿಗೆ ಚೆನ್ನಯ್ಯನನ್ನ ಸಂತೋಷದಿಂದ ತೋರಿಸಿ ನಂತರ ಚೆನ್ನಯ್ಯನಿಗೆ ಘನಪದವಿಯನ್ನು ಕೊಟ್ಟು ಕರುಣಿಸುತ್ತಾನೆ. ಇದು ಚೆನ್ನಯ್ಯನಿಗೆ ಶಿವ ಘನ ಪದವಿಯನ್ನ ನೀಡಿದ ಪ್ರಸಂಗ. ವಿದ್ಯಾರ್ಥಿಗಳೇ, ಇಲ್ಲಿ ಭಾಷಾಭ್ಯಾಸದಲ್ಲಿ ಶಪಟ ಶಕಟರೇಪೆ ಮತ್ತು ರಳಗಳ ಬಗ್ಗೆ ಇದೆ. ಅದು ಅಕ್ಷರಗಳ ಧ್ವನಿ ಉಚ್ಚಾರಣಾ ಭಿನ್ನತೆಗೆ ಸಂಬಂಧಪಟ್ಟಂತೆ ಬರ್ತದ. ಅಲ್ಲಿ ಉತ್ತರಗಳು ಅರಿ, ಕತ್ತರಿಸು, ಕೊರೆ, ಕೂಳು, ಮಾಳ್ಪ ಅಂತ ಇದೆ. ಅದನ್ನು ತಾವೆಲ್ಲರೂ ಕೂಡ ನಿಮ್ಮ ಪುಸ್ತಕದಲ್ಲಿ ನೋಡಿಕೊಂಡು ಅವುಗಳನ್ನು ಬರ್ಕೊಡ್ರಿ ಅಂತ ಹೇಳ್ತಾ, ಯಾಕಂದ್ರೆ ಹಳಗನ್ನಡದಲ್ಲಿ ರ ಮತ್ತು ಳಗಳನ್ನು ಬರೆಯೋದು ಕಷ್ಟ ಇದೆ ವಿದ್ಯಾರ್ಥಿಗಳೇ, ಅದಕ್ಕಾಗಿ ನಾವು ಅದನ್ನು ಅಲ್ಲಿ ಟೈಪ್ ಮಾಡಿಲ್ಲ. ಸೊ ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಷ್ಟು ಮೂರನೇ ಪಾಠ ಎಸ್ ಹನ್ನೊಂದನೇ ತರಗತಿಯ ಕನ್ನಡ ಭಾಷಾ ವಿಷಯದ ಸೊ ಒಟ್ಟಾರೆ ಎಲ್ಲ ಪ್ರಶ್ನೆಗಳನ್ನು ನಾವು ದೇವನೊಲಿದವನ ಕುಲವೇ ಸತ್ಕುಲಂದಲ್ಲಿ ಹಾಕಾಯ್ತು. ಇನ್ನು ನೆಕ್ಸ್ಟ್ ಹಿಸ್ಟ್ರಿಯೊಂದಿಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ.